Welcome back to Sowmya Kannada Channel. ನಾನು ಸೌಮ್ಯ. ತುಂಬ ಜನರು ಸ್ಟ್ರೆಸ್ ಫೀಲ್ ಆಗ್ತಾ ಇರ್ತಾರೆ. ಈ ಬ್ಯುಸಿ ಶೆಡ್ಯೂಲ್ ಲೈಫಲ್ಲಿ ಸ್ಟ್ರೆಸ್ಸನ್ನು ಕಡಿಮೆ ಮಾಡ್ಕೊಬೇಕು ಅಂದ್ಬಿಟ್ಟು ಟೀ, ಕಾಫಿ ಕುಡಿಯೋದನ್ನು ಹೆಚ್ಚು ಹೆಚ್ಚು ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಇದರಿಂದ ದೇಹಕ್ಕೆ ಒಳ್ಳೇದಕ್ಕಿಂತ ತುಂಬಾ ಹಾನಿಕಾರಕ ಆಗ್ತಾ ಇರುತ್ತೆ. ಇದು ಬಿಟ್ಟು ನಮಗೆ ನಾಲ್ಗೆಗೆ ರುಚಿ ಸಹ ಇರಬೇಕು, ಹಾಗೆಯೇ ನಮ್ಮ ದೇಹಕ್ಕೆ ಹಿತವಾಗಿ ನಮ್ಮ ಆರೋಗ್ಯವನ್ನು ವೃದ್ಧಿ ಆಗಬೇಕು, ಹಾಗೆ ಸ್ಟ್ರೆಸ್ ಲೆವೆಲ್ ಅನ್ನೋದು ಕಡಿಮೆ ಆಗಬೇಕು. ಆ ಥರದ್ದು ಯಾವುದಾದ್ರೂ ಇದೆಯಾ ಅಂದರೆ ಖಂಡಿತ ಇದೆ. ಈಗ ಅದರ ಬಗ್ಗೆ ನಾವು ತಿಳಿಯೋಣ. ನಾವು ಸಹಜವಾಗಿ ಏನು ಮಾಡ್ತೀವಿ, ಸ್ಟ್ರೆಸ್ ಲೆವೆಲ್ ನಮಗೆ ಹೆಚ್ಚಾದಾಗ ಕೆಲವರು ಟ್ಯಾಬ್ಲೆಟ್ ಯೂಸ್ ಮಾಡ್ತಾರೆ, ಇನ್ನು ಕೆಲವರು ಬೇರೆಯವ್ರಿಗೆ ಅವ್ರ ಕೋಪನ ತೋರಿಸೋ ಮೂಲಕ ಅವ್ರು ಮಾತ್ರ ಅವ್ರ ಸ್ಟ್ರೆಸ್ ಲೆವೆಲ್ನ ಕಡಿಮೆ ಮಾಡ್ಕೊತಾರೆ. ಇದರಿಂದ ಏನಾಗುತ್ತೆ, ಆರೋಗ್ಯ ಕೆಡುತ್ತೆ. ಆರೋಗ್ಯ ಕೆಡೋದು ಜೊತೆಗೆ ಅವರಿಬ್ಬರು ಮಧ್ಯ ಯಾರ ಜೊತೆ ಫೈಟ್ ಮಾಡಿರ್ತಾರಲ್ಲ ಅವರಿಬ್ಬರು ಮಧ್ಯೆ ಒಳ್ಳೆ ಬಾಂಡಿಂಗ್ ಇರುತ್ತೆ. ಏನೋ ಒಂದು ಕೋಪ ಮಾತಿಗೆ ಅವರಿಬ್ಬರು ಒಳ್ಳೆ ಸಂಬಂಧ ಬಾಂಡಿಂಗು ಸಹ ಹಾಳಾಗೋ ಚಾನ್ಸಸ್ ತುಂಬಾ ಇರುತ್ತೆ. ಆ ಇದರಿಂದ ಈ ಥರ ಸ್ಟ್ರೆಸ್ ಆದಾಗ ನಾವು ಬೇರೆಯವ್ರ ಜೊತೆ ಮಾತನಾಡೋದು ತುಂಬಾ ಕಡಿಮೆ ಮಾಡ್ಕೊಳ್ಳೋದು ಉತ್ತಮ. ಸ್ಟ್ರೆಸ್ ಯಾವಾಗ ಕಡಿಮೆ ಆಗುತ್ತೋ ಆಗ ನೀವು ಬೇಕಿದ್ರೆ ನೀವು ಮಾತಾಡಿ. ಈ ಥರ ಹೆಚ್ಚಾಗಿ ಸ್ಟ್ರೆಸ್ ಆದಾಗ ಇದನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ಸೂಪರ್ ಟೀ ಇದೆ, ಅದರ ಬಗ್ಗೆ ನಾವು ನೋಡೋಣ. ಒಂದು ಪಾತ್ರೆ ತಗೊಳ್ಳಿ. ಒಂದು ಪಾತ್ರೆಗೆ ನೀವು ಒಂದು ಗ್ಲಾಸ್ ಅಷ್ಟು ನೀರನ್ನು ಹಾಕಿ. ಇದಕ್ಕೆ ನಮ್ಮ ಮೇನ್ ಇಂಗ್ರೀಡಿಯೆಂಟ್ ಇದು ಬಂದ್ಬಿಟ್ಟು ನಮ್ಮ ಸ್ಟ್ರೆಸ್ ಲೆವೆಲನ್ನು ಕಡಿಮೆ ಮಾಡೋ ಎಬಿಲಿಟಿ ತುಂಬ ಅಂದರೆ ತುಂಬಾ ಇದೆ. ಅದು ಯಾವುದಲ್ಲಿದೆ ಅಂದರೆ ಶಂಕು ಪುಷ್ಪದಲ್ಲಿದೆ. ಆ ಶಂಕು ಪುಷ್ಪನ ಕರೆಕ್ಟ್. ಇದನ್ನು ನಾವು ದೇವ್ರಿಗಿಡ್ತಾ ಇರ್ತೀವಿ ಪೂಜೆಯಲ್ಲಿ, ನಮಗೆಲ್ಲರಿಗೂ ಗೊತ್ತಿರೋದೇ, ಇದನ್ನು ನಾವೆಲ್ಲರೂ ನೋಡಿರ್ತೀವಿ. ಈ ಶಂಕು ಪುಷ್ಪನ ತಗೊಳ್ಳಿ, ಇದರಲ್ಲಿರೋ ಎರಡು ಹೂವು ತಗೊಳ್ಳಿ, ಅದರಲ್ಲಿ ಅದರಲ್ಲಿರೋ ದಳಗಳನ್ನ ತೆಗೆದುಬಿಟ್ಟು ವಾಶ್ ಮಾಡಿಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಅದನ್ನು ನೀವು ಬೇಯ್ತಾ ಇರುತ್ತಲ್ಲ ಆ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ. ಈ ಹೂವಿನಲ್ಲಿ ನಮಗೆ ಆ್ಯಂಟಿ ಆಕ್ಸಿಡೆಂಟ್ಸ್ಗಳನ್ನೋದು ತುಂಬಾ ಹೆಚ್ಚಾಗಿರುತ್ತೆ. ಇದರಿಂದ ಸೆರೆನಿಟಿ ಪೀಸ್ ಅನ್ನೋದು ನಮಗೆ ಆಟೋಮೆಟಿಕ್ಕಾಗಿ ಇದರಿಂದ ನಮಗೆ ಡೆವಲಪ್ ಆಗುತ್ತೆ ಇದನ್ನು ಕುಡಿಯೋದ್ರಿಂದ. ಹಾಗೆ ಈ ಹೂವಿನಲ್ಲಿ ಅನಾಥಸಿನ್ ಅನ್ನೋ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ತುಂಬಾ ಹೇರಳವಾಗಿರುತ್ತೆ. ಇದರಲ್ಲಿ ಬ್ಲೂ ಕಲರ್ ಪಿಗ್ಮೆಂಟ್ ಸಹ ಇರುತ್ತೆ. ಆ ಇದರಿಂದ ನಾನು ಇವತ್ತು ಈ ಪುಷ್ಪವನ್ನು ತಗೊಂಡಿದ್ದೀನಿ, ಶಂಕು ಪುಷ್ಪನ. ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ನೀವು ಚೆನ್ನಾಗಿ ಕಾಯಿಸ್ಬಿಡಿ. ಈ ಥರ ಕಾಯಿಸ್ಬೇಕಾದ್ರೆ ನಿಮಗೆ ಕಲರ್ ಚೇಂಜ್ ಆಗುತ್ತೆ, ಬ್ಲೂ ಕಲರಿಗೆ ಬರುತ್ತೆ. ಆಮೇಲೆ ನೀವು ಆಫ್ ಮಾಡಿ, ಸ್ಟವ್ ಆಫ್ ಮಾಡಿ ಒಂದು ಸ್ವಲ್ಪ ಉಗುರು ಬೆಚ್ಚಾದಾಗ ನೀವು ಫಿಲ್ಟ್ರ್ ಮಾಡ್ಕೊಳ್ಳಿ. ನಿಮಗೆ ಸೂಪರ್ ಟೀ ರೆಡಿ ಆಗುತ್ತೆ. ನೀವು ಹಾಗೆ ಬೇಕಿದ್ರೂ ಸರ್ವ್ ಮಾಡ್ಕೊಬೋದು, ಅಥವಾ ಇದಕ್ಕೆ ನೀವು ಚಿಯಾ ಸೀಡ್ಸನ್ನು ಸಹ ಆ್ಯಡ್ ಮಾಡ್ಬೋದು. ಈ ಚಿಯಾ ಸೀಡ್ಸನ್ನು ನೀವು ಆ್ಯಡ್ ಮಾಡೋದ್ರಿಂದ ನಿಮ್ಗೆ ಇನ್ನೊಂದು ಬೆನಿಫಿಟ್ಸ್ ಏನು ಸಿಗುತ್ತೆ ಅಂದರೆ, ಇದರಲ್ಲಿರೋ ಪ್ರೋಟೀನ್ ಅಂಶ ಇರ್ಬೋದು, ಹಾಗೆಯೇ ಇದರಲ್ಲಿರೋ ಫೈಬರ್ ಅಂಶ ಇರ್ಬೋದು. ಫೈಬರ್ ಅಂಶ ನಿಮಗೆ ಕ್ಲೀನಾಗಿ ಚೆನ್ನಾಗಿ ಡೈಜೆಷನ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಆ ಇದರಿಂದ ನಾನು ಚಿಯಾ ಸೀಡ್ಸನ್ನು ತಗೊಳ್ಳಿ ಅಂತ ಹೇಳಿದೆ. ಇದನ್ನು ನೆನೆಸ್ಬಿಟ್ಟು ಒಂದು ಸ್ವಲ್ಪ ನೀವು ಅದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಬೇಕಿದ್ರೆ ನೀವು ನಿಂಬೆಹಣ್ಣಿನ ರಸನೂ ಸಹ ಹಿಂಡಿ ಅದಕ್ಕೆ ತೊಗೊಬೋದು. ನೀವು ಈ ಥರ ತಗೊಳ್ಳೋದ್ರಿಂದ ಆ ಬ್ಲೂ ಕಲರ್ ಇರೋ ಟೀ ನಿಮಗೆ ಪರ್ಪಲ್, ನೀವು ಯಾವಾಗ ಲಿಂಬೆ ಹಣ್ಣಿನ ರಸನ ಹಿಂಡ್ತೀರೋ ಆಗ ನಿಮಗೆ ಬ್ಲೂ ಕಲರ್ ಇದ್ದ ಟೀ ಹೋಗಿ ಪರ್ಪಲ್ ಕಲರಿಗೆ ಬರುತ್ತೆ. ನೋಡೋದಕ್ಕೆ ತುಂಬಾ ಸೂಪರ್ ಆಗಿರುತ್ತೆ. ಈ ಥರ ನೀವು ಮಾಡಿಕೊಂಡು ನೀವು ಕುಡೀರಿ. ಯಾವಾಗ ಕುಡಿಬೇಕು? ಸ್ಟ್ರೆಸ್ ಯಾವಾಗ ಹೆಚ್ಚಾಗಿದೆ ಅಂತ ನಿಮ್ಗನ್ಸುತ್ತೋ ಆಗ ನೀವು ಈ ಟೀಯನ್ನು ಕುಡಿಬೋದು. ಇದನ್ನು ಕುಡಿಯೋದ್ರಿಂದ ನಿಮಗೆ ತುಂಬಾ ಆರೋಗ್ಯ ಸಹ ವೃದ್ಧಿಯಾಗುತ್ತೆ. ತುಂಬ ಬೇಗನೆ ನೀವು ನಿಮ್ಮ ಸ್ಟ್ರೆಸ್ಸನ್ನು ರಿಲೀಫ್ ಮಾಡ್ಕೊಬೋದು. ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸು ಸಹ ಬರೋದಿಲ್ಲ. ಆ ಇದರಿಂದ ಈ ಟೀ ಬಗ್ಗೆ ಇವತ್ತು ನಾನು ಹೇಳ್ತಾ ಇದ್ದೀನಿ. ಇವತ್ತು ನಾನು ಹೇಳಿದ ಟೀ ಟೀ ಇನ್ಫೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ದಯವಿಟ್ಟು ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಮಾಡೋದು.